Hi everyone, welcome back to Vidya Sunil channel. ಹೊರಗಡೆ ಬೇರೆ ಸಿಕ್ಕಾಪಟ್ಟಿ ಮಳೆ ಹತ್ತೆ ಬಿಟ್ಟೈತೆ ನೋಡ್ರಿ. ಅದಕ್ಕೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿಯಾದ ಚಿಕನ್ ಬಿರಿಯಾನಿ ಮಾಡೋಣ ಅಂದ್ಕೊಂಡು ನೋಡ್ರಿ. ಅದು ಸಿಂಪಲ್ಲಾಗಿ ಚಿಕನ್ ಬಿರಿಯಾನಿ ಹೆಂಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೇನೆ ನೋಡ್ರಿ ಇವತ್ತು ನಾನು. ಈಗ ನಾನು ಒಂದು ಕುಕ್ಕರಿಗೆ ಸ್ವಲ್ಪ ಆಯಿಲ್ ಹಾಕಾಕತ್ತೇನಿ, ಹಂಗೆ ಸ್ವಲ್ಪ ತುಪ್ಪ ಹಾಕಾಕತ್ತೇನಿ. ಯಾಕಂದ್ರೆ ಬಿರಿಯಾನಿ ಸ್ಮೆಲ್ ಭಾಳ ಚಲೋ ಬರ್ತೈತಿ. ಈಗ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕಾಕತ್ತೇನಿ. ಸ್ವಲ್ಪ ಉದ್ದುದಕ್ಕೆ ಕಟ್ ಮಾಡಬೇಕು ಮತ್ತು ಹಂಗೆ ಬ್ರೌನ್ ಕಲರ್ ಬರೋ ಮಟ್ಟನು ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡಬೇಕು. ಹಂಗೆ ಈಗ ಕಟ್ ಮಾಡ್ಕೊಂಡಿರೋಂಥ ಟೊಮ್ಯಾಟೊ, ಮೆಣಸಿನ್ಕಾಯಿನೂ ಹಾಕಬೇಕು. ಈಗ ನಾನು ಚಿಕನ್ ಹಾಕಾಕತ್ತೇನಿ. ಚಿಕನ್ ಸ್ವಲ್ಪ ಎಣ್ಣೆ ಒಳಗೆ ಉಪ್ಪು ಖಾರ ಹಾಕಿ ಫ್ರೈ ಮಾಡಿ ಹಾಕಾಕತ್ತೇನಿ. ಯಾಕಂದ್ರೆ ಮಸಾಲೆ ಸ್ವಲ್ಪ ಚಲೋ ಅಂಟ್ಕೋತೈತಿ. ಈಗ ನಾನು ಚಿಕನ್ ಬಿರಿಯಾನಿ ಪೇಸ್ಟ್ ಹಾಕಾಕತ್ತೇನಿ. ಚಿಕನ್ ಬಿರಿಯಾನಿ ಪೇಸ್ಟ್ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಹಂಗೆ ಈಗ ಬಿರಿಯಾನಿ ಮಸಾಲ ಹಾಕಾಕತ್ತೀನಿ. ಮತ್ತು ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ. ಹಂಗೆ ಈಗ ಚಿಲ್ಲಿ ಪೌಡ್ರ್ ಹಾಕಾಕತ್ತೀನಿ, 1 ಸ್ಪೂನ್ ಹಾಕಬೇಕು. ಇಲ್ಲಿ ನಾನು ಕೊತ್ತಂಬರಿ ಮತ್ತು ಶುಂಠಿ ಬೆಳ್ಳುಳ್ಳಿನ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಾಕತ್ತೀನಿ. ಈಗ ನಾನಿಲ್ಲೇ ಬಿರಿಯಾನಿಗೆ ಅಕ್ಕಿ ತೊಗೊಂಡೇನಿ. ಇಲ್ಲಿ 1 ಕಪ್ಪು ಜೀರಾ ರೈಸ್, 1 ಕಪ್ಪು ಬಾಸುಮತಿ ರೈಸ್ ತೊಗೊಂಡೇನಿ. ಈಗ ಇದನ್ನು ಸ್ವಲ್ಪ ತೊಳ್ಕೊಂಡು ಬಿರಿಯಾನಿಗೆ ಹಾಕ್ಬೇಕು ನೋಡ್ರಿ. ಹಂಗೆ ಸ್ವಲ್ಪ ಅಕ್ಕಿನ ಫ್ರೈ ಮಾಡ್ಕೋಬೇಕು ಅದ್ರೊಳಗೆ, ಮಸಾಲೆ ಒಳಗೆ. ಈಗ ಸ್ವಲ್ಪ ನೀರು ಹಾಕಿ ಕುಕ್ಕರ್ ಬಾಯಿ ಮುಚ್ಚಿ ಇಡ್ಬೇಕು ನೋಡ್ರಿ. ಒಂದು 2-3 ಸೀಟಿ ಆಗ್ಬೇಕು.
ಈಗ ಬಿರಿಯಾನಿ ರೆಡಿ ಆಯ್ತು ನೋಡ್ರಿ. ನೀವು ಈ ಥರ ಸಿಂಪಲ್ಲಾಗಿ ಒಂದ್ಸರಿ ನಿಮ್ಮ ಮನೆಯೊಳಗೆ ಬಿರಿಯಾನಿ ಟ್ರೈ ಮಾಡಿ ನೋಡಿರಿ. ಹಂಗೆ ಇವತ್ತಿಂದ ಬಿರಿಯಾನಿ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you, bye.